ಹರ್ಷಿತಾ, ಈ ಬಟ್ಟೆಗಳನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೊಂಡಿರೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ನಾನು ಇಸ್ಕೊಂಡು ಹೋಗ್ತೀನಿ. ನಿಂಗೆ ಗೊತ್ತಲ್ಲ, ನಮ್ಮ ಅಜ್ಜಿ ಬೇರೆ ಮನೆಯಲ್ಲೇ ಇದ್ದಾರೆ. ಎಲ್ಲಿಂದ ಬಂತು ಎತ್ತು ಬಂತು ಅಂತಂದರೆ ಕಷ್ಟ ಆಗುತ್ತೆ, ಆಮೇಲೆ ಏನು ಹೇಳೋದು ಅಂತಾನೆ ಗೊತ್ತಾಗಲ್ಲ. ಆಯ್ತು ಬಿಡೆ ಲಕ್ಷ್ಮಿ, ನಮ್ಮ ಮನೇಲಿ ಇಟ್ಕೊಂಡಿರ್ತೀನಿ ಕೊಡು. ನಿನ್ಗೆ ಯಾವಾಗ ಬೇಕೋ ಆವಾಗ ಇಸ್ಕೊಂಡೋಗು. ಒಟ್ನಲ್ಲಿ ಕಾಲೇಜ್ ಶುರುವಾಗೋದಕ್ಕಿಂತ ಮುಂಚೆಗೆ ಹೊಲ್ಸ್ಕೊಂಬಿಡು ನೋಡು. ಹೊಲಿಯೋದಕ್ಕೆ ನಮ್ಮನೆಯಿಂದನೇ ತಗೊಂಡೋಗೋಣ. ಹೊಲ್ದಾದ್ಮೇಲೆ ಟೈಲರ್ ಹತ್ರ ನಿಮ್ಮ ಮನೆಗೆ ಇಸ್ಕೊಂಡೋಗು. ಏನಂತೀಯ? ಹೂನೆ, ಹಾಗೆ ಮಾಡೋಣ. ಆ, ನಾಳೆ ನಾಳೆ ಹೊಲಿಯಕ್ಕೆ ಹಾಕ್ಬಿಡೋಣ ಬಿಡು. ಹ್ಞೂ ಆಯ್ತು ಕಣೆ. ಸರಿ ಕಣೆ, ನಾನು ಮನೆಗೆ ಹೋಗ್ತೀನಿ. ಸರಿ ಲಕ್ಷ್ಮಿ, ನಾನು ಹೋಗ್ತೀನಿ. ನೋಡೇ ಜಯ, ನೋಡು, ನೋಡಿ ಕಲ್ತ್ಕ. ಹಿಂಗೆ ಬೇಸಿಗೆ ಕಾಲದಲ್ಲಿ ಹಪ್ಪಳ, ಸಂಡಿಗೆ, ಚಕ್ಲಿ ಇಂಥವೆಲ್ಲ ಮಾಡಿಟ್ಕೊಂಡ್ರೆ ಮಳೆಗಾಲದಾಗೆಲ್ಲ ಕರ್ಕೊಂಡ್ ತಿನ್ಬೋದು. ಹಾ, ಊಟದ ಜೊತೆಗೆ ಏನ್ ರುಚಿ ಇರ್ತದ ಗೊತ್ತಾ? ಕೂಡ ಕೂಡ ಪುಸ್ತಕನೇ ಹೋಗಿ ಅಂಗಡಿಗೆ ಹೋಗಿ ಮಿಕ್ಸರ್ ತಗೊಬರೋದು, ಹಪ್ಪಳ ತಗೊಬರೋದು, ಕುರ್ಕುರೆ ತಗೊಬರೋದು ಇವೆಲ್ಲ ಮಾಡಬಾರ್ದು. ಮನೆಯಲ್ಲೇ ಆರೋಗ್ಯವಾಗಿ ಇಂಥವು ಮಾಡ್ಕೊಂಡು ಚಳಿಗಾಲದಲ್ಲಿ ಸುಟ್ಕೊಂಡು ಇಲ್ಲ ಕರ್ಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರ್ತದೆ ಹೇಳು. ಇದ್ರ ಮುಂದೆ ಇನ್ಯಾವ ತಿಂಡಿನೂ ಇಲ್ಲ ಬಿಡು. ಅಯ್ಯೋ ಅತ್ತೆಯವರೇ, ಇವೆಲ್ಲ ಮಾಡಕ್ ನಂಗೆ ಟೈಮ್ ಎಲ್ಲಿರುತ್ತೆ ಹೇಳಿ? ಇಬ್ರು ಮಕ್ಳನ್ನ ನೋಡ್ಕೊಂಡು ಅವ್ರನ್ನ ಓದಿಸ್ಕೊಂಡು ಅದು ಇದು ಚಿಕ್ಕ ಪುಟ್ಟ ಕೆಲ್ಸಕ್ಕೆ ಹೋಗ್ತಾ ಇದೆ ನಾನು. ಇದನ್ನೆಲ್ಲ ಮಾಡ್ಕೊಂಡು ಇವೆಲ್ಲ ಮಾಡ್ಕೊಂಡು ಕೂತ್ಕೊಳಕ್ ಆಗ್ತಿರ್ಲಿಲ್ಲ ಬಿಡಿ. ಅಯ್ಯ, ಮಾಡಕ್ಕಾಗಲ್ಲ ಆಗಲ್ಲ ಅಂತಂದ್ರೆ ಆಗದೇ ಇಲ್ಲ. ನೀನು ಹುಟ್ಟು ಸೋಂಬೇರಿ ಆಗ್ಬಿಟ್ಟಿದ್ಯಾ ಅಂತ ಕಾಣ್ತದೆ. ಅದಕ್ಕೆ ಏನನ ಹೇಳಿ ನಂಗೆ ಟೈಮ್ ಇಲ್ಲ, ನನಗೆ ಅದಿಲ್ಲ, ನನಗೆ ಇದಿಲ್ಲ. ಇವಾಗ ನನಗೆ ಎಂಬತ್ತು ವರ್ಷ, ಎಂಬತ್ತು ವರ್ಷದೊಳಗೆ ಹೆಂಗಿದೀನಿ ಹೇಳು? ಮಾಡ್ತಿರವ ಅಲ್ಲಿ ಕುತ್ಕೊಂಡು ಅಚ್ಚುಕಟ್ಟಾಗಿ. ಅತ್ತೆಯವರೇ, ಇದನ್ನೆಲ್ಲ ಮಾಡ್ಕೊಟ್ಟಿದ್ದು ನಾನು. ನಿನ್ನೆಯಿಂದ ಒಂದೇ ಸಮನ ಹೇಳ್ತಿದ್ದೀರಲ್ಲ, ಮಗಳು ಬರ್ತಾಳೆ ಏನಾದರೂ ಮಾಡ್ಕಳಿಸ್ಬೇಕು, ಮಗಳು ಬರ್ತಾಳೆ ಏನಾದರೂ ಮಾಡ್ಕಳಿಸ್ಬೇಕು ಅಂತ. ಅದಕ್ಕೆ ಹಪ್ಪಳನ ಸಂಡಿಗೆನೋ ಮಾಡೋಣ ಅಂತ ಅಂದ್ಬಿಟ್ಟು ನಾನೇ ಬೆಳಗ್ಗೆ ಹಿಟ್ಟು ಕಲ್ಸಿಟ್ಟೆ. ಹ್ಮ್ ಇವಾಗ ನೋಡಿದ್ರೆ ಬಿಸಿಲಿಗೆ ನೀವು ಹಾಕ್ತಿದ್ದೀರಾ ಅಷ್ಟೇ, ನಾನೇ ಹಾಕೋಣ ಅಂತಿದ್ದೆ. ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇತ್ತು, ಬಂದು ನೋಡಿದ್ರೆ ನೀವೇ ಹಾಕ್ಬಿಟ್ಟಿದ್ದೀರಾ. ಆಯ್ತು ಬಿಡೆ, ಏನ್ ನನ್ನ ಕೈಲಿ ಮಾಡಕ್ ಆಗೋದೇ ಇಲ್ಲ ಅಂತನಾ? ಒಂಚೂರು ಚಕ್ಲಿನೂ ಒತ್ತಿದ್ರೆ ಚೆನ್ನಾಗಿರೋದು. ನನ್ನ ಮಗಳು ಶಕುಂತ್ಲಗೆ ಚಕ್ಲಿ ಅಂದ್ರೆ ಬಹಳ ಇಷ್ಟ, ನನ್ನ ಮೊಮ್ಮಕ್ಕಳು ಅಷ್ಟೇನೆ. ಅಯ್ಯಯ್ಯೋ ಇಲ್ಲ ಅತ್ತೆ, ನನ್ನ ಕೈಲಾಗಲ್ಲ. ನೀವು ನಿನ್ನೆಯಿಂದ ಅಷ್ಟು ಗೊಣಗಾಡಿದ್ದಕ್ಕೆ ಇಷ್ಟು ಮಾಡಿದ್ದೀನಿ, ಇದನ್ನೂ ಮಾಡ್ತಿರ್ಲಿಲ್ಲ ನಾನು. ಇವಾಗ ಚಕ್ಲಿ ಅದು ಇದು ಅಂತಂದ್ರೆ ನನ್ನ ಕೈಲಾಗಲ್ಲ. ಈಗಾಗಲೇ ಸಾಕಷ್ಟು ಕೆಲಸಗಳು ಹಂಗೆ ಇದೆ, ಅಡುಗೆ ಬೇರೆ ಮಾಡಬೇಕು. ಹ್ಮ್ ಹರೀಶ್ ಎತ್ತದ? ಹರೀಶ ಎಲ್ಲೋ ಆಡಕ್ ಹೋಗಿದಾನಂತೆ. ಹ್ಮ್ ಆಡ್ಲಿ ಆಡ್ಲಿ, ಆಡ ಹುಡ್ಗ ಆಡ್ಲಿ. ಲಕ್ಷ್ಮಿ ಎತ್ತೋದ್ಲದು ಹೆಣ್ಣು ಹುಡ್ಗಿ ಮನೇಲಿ ಇರೋದ್ಬಿಟ್ಟು. ಅತ್ತೆ, ಹೆಣ್ಣುಡಿ ಆಗ್ಬಿಟ್ರೆ ಯಾವಾಗ್ಲೂ ಮನೇಲಿ ಬಚ್ಚಿಕೊಳಕ್ಕಾಗತ್ತಾ? ಇನ್ನೇನ್ ಕಾಲೇಜ್ ಶುರು ಆಗ್ತಿದ್ಯಲ್ಲ, ಅದಕ್ಕೆ ಸ್ವಲ್ಪ ಬುಕ್ಸು ಅದು ಇದು ಬೇಕು ಅಂತ ಇದ್ಲು. ಇಲ್ಲೇ ಅವಳ ಫ್ರೆಂಡ್ ಮನೆ ಹತ್ರ ಹೋಗಿದ್ದಾಳೆ. ಅಲೆ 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 ಜಯಂದು ಅಕ್ಕ, ಏನಿದು ಸಮಾಚಾರ? ನಿಮ್ದಕ್ಕೆ ಅತ್ತೆ ಇವ್ರೇನಾ? ಹಾ, ನಿಮ್ದಕ್ಕೆ ಅತ್ತೆ ಜೊತೆ ಸೇರ್ಕೊಂಡು ಹಪ್ಳಗೆ ಮಾಡ್ತಿದ್ದೀರಾ? ಯಾರಿದು ಜಯ? ಹಪ್ಪಳದ ಮೇಲೆ ಕಣ್ಣಾಕ್ತವ್ರಲ್ಲ, ಯಾರಿದು? ಅಯ್ಯೋ ಅತ್ತೆ, ಅವ್ರು ನನ್ನ ಸ್ನೇಹಿತರು, ಇದೇ ಊರವ್ರೇನೆ. ಅವಾಗ ಅವಾಗ ಮನೆ ಹತ್ರ ಬರ್ತಿರ್ತಾರೆ. ಜಯಂದು ಅಕ್ಕದು ಅದೃಷ್ಟ ಕುಲಾಯಿಸ್ತು. ಎಲ್ಲಾರ್ದು ಮನೇಲಿ ಸೊಸೆ ಅತ್ತೆದು ಸೇವೆ ಮಾಡಿದ್ರೆ ಜಯಂದು ಅಕ್ಕ ಮನೇಲಿ ಅತ್ತೆನೆ ಸೊಸೆಗೆ ಎಲ್ಲ ಮಾಡ್ಕೊಟ್ಬಿಡ್ತಿದ್ದಾರೆ. ಆಹಾ, ನನ್ನ ಕಣ್ಣು ನೋಡಿ ಪಾವನ ಆಗೋಯ್ತು. ಅಜ್ಜಿ, ನಿಮ್ದಕ್ಕೆ ಹೆಸರೇನು?
ಏನಮ್ಮ ಮಹಾತಾಯಿ, ನಾನ್ ನಿನ್ ಕಣ್ಣಿಗೆ ಅಜ್ಜಿ ಕಣ್ಣಂಗೆ ಕಾಣ್ತಿದ್ದೀನ? ಅಜ್ಜಿ ಏನಲ್ಲ ಇಲ್ಲ ನಾನು. ಹಾ, ಇನ್ನು ನನ್ನ ಮೊಮ್ಮಕ್ಳು ಮದುವೆ ಆಗಿಲ್ಲ. ಮರಿ ಮೊಮ್ಮಕ್ಳನ್ನ ಕಂಡ ಮೇಲೆ ಅಜ್ಜಿಯನ್ನು ಅಲ್ಲಿವರೆಗೆ ಅಜ್ಜಿ ಪಜ್ಜಿ ಎಲ್ಲ ಬಿಟ್ಬಿಡು.
ಮೊಮ್ಮಕ್ಳಾದ್ಮೇಲೆ ಅಜ್ಜಿ ಅಂತ ತಾನೇ ಕರಿಬೇಕು ನಿಮ್ಮನ್ನ. ಈ ವಯಸ್ಸಲ್ಲೂ ಅಜ್ಜಿಗೆ ಕರ್ಸ್ಕೊಳಕ್ ಆಸೆ ಇಲ್ಲ. ನೋಡಿದ್ರೆ ಜಯಕ್ಕ, ನಿಮ್ಮ ಅತ್ತೆದು ಮೊಮ್ಮಕ್ಳು ಇಬ್ರು ಮೊಮ್ಮಕ್ಳಿದ್ದಾರೆ. ಆ ಅಜ್ಜಿ ಅಲ್ದೆ ಇನ್ನೇನ್ ಅನ್ಬೇಕು?
ಏನ್ ಅನ್ಬೇಕಂತ ನನ್ನನ್ ಕೇಳು. ಕಮಲಕ್ಕ, ಕಮಲಮ್ಮ ಅನ್ನು. ಅದನ್ ಬಿಟ್ಟು ಅಜ್ಜಿ ಪಜ್ಜಿ ಅಂತೆಲ್ಲ ಅನ್ಬೇಡ.
ಹ್ಮ್ ಆಯ್ತು ಬಿಡಿ, ಕಮಲಾ ಆಂಟಿ ಅನ್ಬಿಡ್ತೀನಿ.
ಹ್ಞೂ ಅನ್ನ ನಾನು ಆಂಟಿ ಬೇಕಾರನ್ನು, ಅಜ್ಜಿಗಿಂತ ಪರವಾಗಿಲ್ಲ ನೋಡು. ಅನ್ನಗೆ ನಿನ್ನ ಹೆಸ್ರೇನು?
ನನ್ನ ಹೆಸರು ಕಮಲಾ ಆಂಟಿ ಬಾನು, ಇವಳ ಹೆಸರು ಭಾಗ್ಯ.
ಹಾ, ಚೆನ್ನಾಗೈತೆ ಚೆನ್ನಾಗೈತೆ. ಹಾ, ಅಂದಂಗೆ ಏನ್ ಬಂದಿದ್ ಮನೆ ಹತ್ರ ಇಬ್ರು? ಏನಾದ್ರು ಕೊಡೋದೇನಾದ್ರು ಇತ್ತಾ?
ಅಯ್ಯೋ, ಕೊಡಂದು ಏನು ಇಲ್ಲ ಆಂಟಿ, ಸುಮ್ನೆ ನಿಮ್ದಕ್ಕೆ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಇಬ್ರು. ಜಯಂದು ಅತ್ತೆ ಬಂದಿದ್ದಾರೆ ಅಂತ ಗೊತ್ತಾಯ್ತು ವಿಷಯ, ನೋಡಿರ್ಲಿಲ್ವಲ್ಲ ನಾವು, ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ, ಪರಿಚಯ ಮಾಡ್ಕೊಳ್ಳೋಣ ಅಂತ.
ಆಗ್ಬೋದು ಆಗ್ಬೋದು.
ಹಪ್ಪಳದು ಎಲ್ಲ ನೀವೇ ಮಾಡ್ತೀರಾ? ಪಾಪ ನಮ್ದು ಜಯಂತ ಅಕ್ಕಗೆ ಟೈಮೇ ಇರಲ್ಲ. ಹ್ಮ್ ನಮ್ದಕ್ಕೂ ಟೈಮ್ ಇರಲ್ಲ. ಮಾಡಿ ಮಾಡಿ, ನಮ್ಗೂ ಸ್ವಲ್ಪ ಕೊಡಿ. ನೀವು ಸ್ವಲ್ಪ ಕೊಟ್ರೆ ನಮ್ಗೆ, ನಾವು ತಗೊಂಡೋಗಿ ಮನೆಗೆ ಗಂಡಂದು ಜೊತೆ ಮಕ್ಕಳದ್ದು ಜೊತೆ ಕುತ್ಕೊಂಡು ತಿಂತೀವಿ. ಇನ್ನೇನ್ ಮಳೆದು ಕಾಲ ಸ್ಟಾರ್ಟ್ ಆಯ್ತಲ್ಲ, ಚಳಿಗೆ ತುಂಬಾ ಚೆನ್ನಾಗಿರುತ್ತೆ.
ಅಯ್ಯಯ್ಯ ಅಯ್ಯ, ಮೊದ್ಲೇ ಹೇಳ್ಬೇಕಲ್ಲವ. ನೆನ್ನೆನೆ ಬಂದಿದ್ದಿದ್ರೆ ನಮ್ಮ ಜಯಂಗೆ ಹೇಳ್ಬಿಟ್ಟು ಇನ್ನೊಂಚೂರು ಇಟ್ಟು ಕಳ್ಸವ ಅಂತ ಹೇಳ್ತಾ ಇದ್ದೆ. ಈಗ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿರೋದು. ಅದು ಅಲ್ಲದೆ ಊರಿಂದ ನನ್ನ ಮಗಳು ಬೇರೆ ಬರ್ತಾವಳೆ, ಅವಳಿಗೆ ಬೇರೆ ಕಟ್ ಕಳಿಸ್ಬೇಕು. ಇನ್ನು ಇಲ್ಲಿ ಮನೆಗೆ ಮನೆಗೂ ಬೇಕು ಮಕ್ಕಳವಿಬ್ರು. ಇನ್ನ ಹೆಂಗ್ ಕೊಡಕ್ಕಾಗ್ತದೆ ನಿಂಗೆ? ಆ, ನೀನೇ ಹೇಳು, ಬೇಕಾ ಒಂದೆರಡು ಇಸ್ಕೊಂಡು ಹೋಗು. ಅದನ್ ಬಿಟ್ಟು ಸ್ವಲ್ಪ ಕೊಡ್ರಿ ಅಂತಂದ್ರೆ ಹೆಂಗ್ ಕೊಡೋಣವ? ಇಲ್ಲ ಇಲ್ಲ, ಇನ್ನೊಂದ್ಸತಿ ಮುಂದಿನ ವರ್ಷಕ್ಕೆ ಮತ್ತೆ ಹಾಕ್ತೀವಲ್ಲ ಹಪ್ಳನ, ಅವಾಗ ನಿಂಗೂ ಸೇರ್ಸಿ ಹಾಕ್ತೀನಿ. ಆಗ್ಬೇಕಾದ್ರೆ ಒಂದ್ ಸ್ವಲ್ಪ ತಾಂಡವು. ಹಾಂ.
ಹಾ, ಬಾರಿ ಕಂಜೂಸ್ಕೆ ಇದ್ದೀರಾ ನೀವು. ನಮ್ದು ಜಯಂದಕ್ಕ ಯಾವತ್ತೂ ಹಿಂಗೆ ಮಾಡಿಲ್ಲ. ಹಾ, ಬೇಕಾದ್ರೆ ಅವ್ರು ತಿಂದಿಲ್ಲ ಅಂದ್ರೂ ನಮ್ಗೆ ಕೊಟ್ಟಿರ್ತಾ ಇದ್ರು. ಜಯಂದಕ್ಕ ನಿಮ್ದಕ್ಕೆ ಅತ್ತೆ ಬಾರಿ ಕಂಜೂಸು.
ಏ, ಹೇಳೆ ಬಾನು, ಅದ್ರಲ್ಲೇನೆ ತಪ್ಪು? ಪಾಪ ಅವರು ಮನೆಗೆ ಬೇಕು ಅಂತ ಹೇಳ್ತಾವ್ರೆ, ಒಂದೆರಡು ಇಸ್ಕೊಂಡು ಹೋಗು ಅಂತ ಹೇಳಿದ್ರಲ್ಲ.
ಅಯ್ಯ ಸುಮ್ನಿರು ಭಾಗ್ಯಂದು ಅಕ್ಕ, ನನಗೇನ್ ಬೇಡ, ನಾನು ಸುಮ್ಮನೆ ಕೇಳ್ದೆ ಇವ್ರನ್ನ ಏನಂತಾರೆ ನೋಡೋಣ ಅಂತ. ಆದ್ರೆ ಇವರು ಬಾರಿ ಕಂಜೂಸು.
ಅಯ್ಯ ನಿನ್ನ ಯಾವಡೆ ಕಂಜೂಸು? ಆಗ್ಲಿಂದ ನೋಡ್ತಿದ್ದೀನಿ, ಒಟ್ಟ ಒಟ್ಟ ಅಂತಾನೆ ಅವಳೆ. ನೀನ್ ತಮಾಷೆಗೆ ಹೇಳ್ತೀಯೋ ಇಲ್ಲ ನಿಜಾನೇ ಕೇಳ್ತೀಯೋ ಯಾರಿಗೆ ಗೊತ್ತಾಗ್ಬೇಕು? ನೀನ್ ನಿಜವಾಗ್ಲೂ ಕೇಳಿದಿದ್ರು ನಾನು ಹೇಳ್ತಿದ್ದಿದ್ದೆ ಆ ಮಾತು. ಕೊಡಕ್ಕಾಗಲ್ಲ, ಬೇಕಾದ್ರೆ ನಿಮ್ಮ ಮನೆಗಳಲ್ಲಿ ಹಾಕಳ್ರಿ. ಹಾ, ಇದನ್ನ ಧರ್ಮದ ಛತ್ರನ ಇದು? ಬಂದ್ ಬಂದವ್ರಿಗೆಲ್ಲ ಎತ್ತೆತ್ ಕೊಡಕ್ಕೆ ಬಂದಿದ್ದೀರಾ, ಅದೇನ್ ಕೆಲಸ ಮಾಡ್ಕೊಂಡು ಹೋಗ್ರಿ, ನಾನು ಹೆಂಗಾನ ಮಾಡ್ಕೋತೀನಿ. ಬಾನು ಸುಮ್ಮನಿರೆ, ಯಾಕೆ ಅವ್ರು ಹಾಗೇನೆ. ನೀನ್ ಹೋಗಿ ಹೋಗಿ ತಮಾಷೆನ ಅವ್ರ ಹತ್ರ ಮಾಡ್ತಿದ್ಯಪ್ಪ. ಬಿಡು, ಏನ್ ಸಮಾಚಾರ?
ಏನಿಲ್ಲ ಜಯಂತಕ್ಕ, ಅದೇ ಚೀಟಿದ ದುಡ್ಡು ಯಾವಾಗ ಕೊಡ್ತೀಯ ಅಂತ ಕೇಳೋಣ ಅಂತ ಬಂದ್ವಿ.
ಆ, ಚೀಟಿ ದುಡ್ಡ ಕೊಡ್ತೀನಿ ಹೇಳೆ.
ಅದೇ ಜಯಂತಕ್ಕ, ಚೀಟಿದು ದುಡ್ಡು ಸ್ವಲ್ಪ ಇಸ್ಕೊಂಡು ಹೋಗಿದ್ದೀರಂತೆ, ನಾಲ್ಕು ಸಾವಿರ ರೂಪಾಯಿ.
ನಾಲ್ಕು ಸಾವಿರ ರೂಪಾಯ?
ಅಯ್ಯಯ್ಯೋ, ಯಾವ್ದೇ ಅದು ನಾಲ್ಕು ಸಾವಿರ ರೂಪಾಯಿ? ಇಲ್ಲಪ್ಪ, ನಾನೇನು ಇಸ್ಕೊಂಡೋಗಿಲ್ಲ.
ಅದೇ ಜಯಂತಕ್ಕ, ಬ- ಬೆಳಗ್ಗೆ ತಾನೇ ಇಸ್ಕೊಂಡು ಹೋದಂತೆ.
ಏ ಏ, ಇಲ್ಲ ಕಣೆ ಬಾನು, ಇಲ್ಲ, ಇಸ್ಕೊಂಡೋಗಿಲ್ಲ. ಏ ಅವ ಯಪ್ಪ, ಯಾರೋ ಬೇರೆ ಹೆಸರು ಹೇಳಕ್ ಹೋಗಿ ನನ್ನ ಹೆಸರು ಇರಬೇಕು. ಇಲ್ಲಪ್ಪ, ನಾನು ಇಸ್ಕೊಂಡೋಗಿಲ್ಲ. ನಾಲ್ಕು ಸಾವಿರ, ಯಪ್ಪ, ಅಷ್ಟು ದೊಡ್ಡ ದುಡ್ಡು ನಾನೇನಕ್ಕೆ ಇಸ್ಕೊಂಡೋಗ್ಲಿ?
ಹೌದಾ? ಏನಪ್ಪ, ಚೀಟಿಯವರು ಹಂಗಂದ್ರು.
ಇಲ್ಲ ಇಲ್ಲ ಬಿಡೆ, ನಾನು ಇಸ್ಕೊಂಡೋಗಿಲ್ಲ. ಸರಿ ಸರಿ, ನೀನು ಹೋಗು, ಮನೇಲಿ ಸ್ವಲ್ಪ ನನ್ನ ಕೆಲಸ ಇದೆ, ನಾನು ಆಮೇಲೆ ಸಿಗ್ತೀನಿ, ಹೋಗು.
ಸರಿ ಜಯಂತಕ್ಕ. ನಡಿ ಭಾಗ್ಯಂತಕ್ಕ, ಹೋಗೋಣ. ಅವ್ನ ಚೀಟಿಯನ್ನು ಬರೀ ಮೋಸ ಮಾಡ್ತಾನೆ ಅಂತ ಕಾಣ್ತದೆ. ಹಿಂಗೆ ಮಾಡಿದ್ರೆ ನಾನು ಚೀಟಿನೇ ಹಾಕೋದಿಲ್ಲ ಅಷ್ಟೇ.
ಆ, ಯಾಕತ್ತೆ ಹಂಗೆ ನೋಡ್ತಿದ್ದೀರಾ? ಅಲ್ಲ, ಅವಳು ನೋಡಿದ್ರೆ ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡಿದ್ಯಾ ಅಂತಾಳೆ, ನೀನು ನೋಡಿದ್ರೆ ನಂಗೆ ಗೊತ್ತೇ ಇಲ್ಲ ಅಂತ ಅಂತೀಯ. ಏನು ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿಲ್ವಲ್ಲ. ಅಯ್ಯಯ್ಯೋ, ಅದು ಇವಾಗ ತಾನೇ ಹೇಳಿದ್ನಲ್ಲ ನಾನು ಇಸ್ಕೊಂಡಿಲ್ಲ ಅಂತ. ಅವಳೆಲ್ಲ ತಪ್ಪು ತಿಳ್ಕೊಂಡಿದ್ದಾಳೆ, ಅವ್ನು ಯಾರೋ ಬೇರೆ ಥರ ಹೇಳಿದಾನೆ ಅನ್ಸುತ್ತೆ. ಆ ಚೀಟಿಯವನ ಹತ್ರ ಸ್ವಲ್ಪ ಮಾತಾಡಬೇಕು, ಇಲ್ದಿರೋವೆಲ್ಲ ಹೇಳಿ ತಲೆಗೆ ತುಂಬ್ತಾನೆ. ಆ ನಾಲ್ಕು ಸಾವಿರ ರೂಪಾಯಿ ಯಾರಿಗೆ ಕೊಟ್ಟಿದ್ದಾನೋ ಏನೋ, ನನಗೆ ಕೊಟ್ಟಿಲ್ಲಪ್ಪ. ಅರೆ ಲಕ್ಷ್ಮಿ, ಬಂದ್ಯಾ? ಬಾರಮ್ಮ. ಅಯ್ಯೋ, ಇನ್ನೂ ಬರ್ಲಿಲ್ವಲ್ಲ ಅನ್ಕೋತಾ ಇದ್ದೆ. ಹಾಮ, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಾಬಾ, ಊಟ ಮಾಡುವಂತೆ ಬಾ. ಈಗ ತರಕಾರಿ ಬೇಯಕ್ಕೆ ಇಟ್ಟಿದ್ದೀನಿ. ಸರಿನಮ್ಮ. ಏನಿವತ್ತು ಹಪ್ಪಳ ಹಾಕ್ತಿದ್ದೀರಲ್ಲ? ಹ್ಞೂ ಲಕ್ಷ್ಮಿ, ನಿಮ್ಮ ಅತ್ತೆ ಬರ್ತಾರಂತೆ ಊರಿಂದ. ಅತ್ತೆನಾ? ಯಾವ ಅತ್ತೆನಮ್ಮ? ಅದೇನಮ್ಮ, ಆ, ನಿಮ್ಮಪ್ಪನ ತಂಗಿ. ನೀನು ನೋಡಿಲ್ಲ ಬಿಡು, ನೀನೆಲ್ಲಿ ನೋಡಿರ್ತೀಯ? ನೀನು ಹುಡ್ತಾಗ್ಲಿಂದ ಬಂದೇ ಇಲ್ಲ. ಇನ್ನೊಂದೆರಡು ದಿನ ಬರ್ತಾರಲ್ಲ, ನೋಡುವಂತೆ ಇರು. ಬಾ ಬಾ, ಒಳಗ್ ಬಾ. ಸರಿನಮ್ಮ. ಹರೀಶ ಹರೀಶ ಆಡಕ್ ಹೋಗಿದ್ದ, ನಿನ್ನ ಬಂದಿಲ್ಲ. ನೀನ್ ಬಾ, ಒಳಗ್ ಬಾ.